ಭಾರತ ದೇಶವು ಆಧ್ಯಾತ್ಮಿಕ ನಾಡ. ಅನಾದಿ ಕಾಲದಿಂದಲೂ ಆತ್ಮಶೋಧನೆಯಲ್ಲಿ ತೊಡಗಿ ಸತ್ಯ ಶೋಧನೆಯ ಗುರಿಯಿಟ್ಟು ಅನೇಕ ಋಷಿಮುನಿಗಳು ಸುಮಾರಾಗಿ 96,000 ವರ್ಷ ತಪಶ್ಚರ್ಯೆ ಮಾಡಿ ಆತ್ಮವೇ ಸತ್ಯ ಅನ್ನೋದನ್ನು ಕಂಡುಹಿಡಿದರು. ಅದಕ್ಕೆ ದುನಿಯಾ ಮೇ ಹರೇಕ ಕಾ ಅಂತಿಮ ಧ್ಯೇಯ ಆತ್ಮ ಸಾಕ್ಷಾತ್ಕಾರ ಹೋತಾ ಹೈ. ಜೀವನದ ಪರಮ ಗುರಿ ಸತ್ಯ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ. ಆತ್ಮ ಅಂದರೆ ಏನು? ದೇವರಂದ್ರೆ ಏನು? ಜಗತ್ತಂದ್ರೆ ಏನು? ಪ್ರಕೃತಿ ಅಂದರೆ ಏನು? ಸೃಷ್ಟಿ ಅಂದರೆ ಏನು? ಇದರ ಬಗ್ಗೆ ತಿಳ್ಕೊಳ್ಬೇಕಾಗಿತ್ತಂದ್ರೆ ಸಹಜವಾಗಿ ನನ್ನೊಳಗೆ ಆತ್ಮ ಐತಿ ಅಂತ ತಿಳ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮೊಳಗೆ ಆತ್ಮ ಐತಿ ಅಂತ ನೀವು ಕೇಳ್ತಾ ಇದ್ದೀರಿ. ಆತ್ಮ ಹೋತಂದ್ರೆ ಅವಾಗ ದೇಹದ ಗತಿ ಏನು? ದೇಹವನ್ನು ಸುಡ್ತಾರ ಅಥವಾ ಉಗಿದು ಬಿಡ್ತಾರ? ಹಂಗಾದ್ರೆ ಇಲ್ಲಿ ಯಾವುದು ಸತ್ಯ? ಆತ್ಮವೇ ಸತ್ಯ. ಆತ್ಮ ಯಾರು? ಆತ್ಮನೇ ನಾನು. ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಏನು? ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ತಾನು ಯಾರ? ತಾನೇ ಪರಮಾತ್ಮ. ಹೀಗೆ ಆತ್ಮನ ಅಸ್ತಿತ್ವದ ಬಗ್ಗೆ ಸಹಜವಾಗಿ ನಮ್ಮ ಅರಿವಿಗೆ ತಂದುಕೊಳ್ಳಲಿಕ್ಕೆ ಬರ್ತಾ ಇದೆ. ಅದನ್ನೇ ವೇದ, ಶಾಸ್ತ್ರ, ಪುರಾಣಗಳು ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ನನ್ನ ಆತ್ಮವೇ ಬ್ರಹ್ಮ, ತತ್ವಮಸಿ, ಅವನೇ ನಾನು, ನಾನೇ ಅವನು, ನಾನು ನೀನು ಅಷ್ಟ ಅಲ್ಲ, ಸರ್ವಂ ಕಲ್ವಿದಂ ಬ್ರಹ್ಮ, ಎಲ್ಲವೂ ಬ್ರಹ್ಮವೇ ಅನ್ನುವಂಥ ಅನುಭವಕ್ಕೆ ಬಂದಂಥ ಇವು ಮಹಾವಾಕ್ಯಗಳು. ಈ ಮಹಾವಾಕ್ಯಗಳನ್ನು ಅಭ್ಯಾಸ ಮಾಡುವ ಸಲುವಾಗಿ ಅನೇಕ ಋಷಿಮುನಿಗಳು ಅನೇಕ ಥರದ ರೀತಿಯೊಳಗೆ ವಿವರಣೆ ಕೊಟ್ಟು ಈ ಜಗತ್ತಿನೊಳಗೆ ಸಾರಿ ಹೋಗ್ಯಾರ.
ಅಂತ ಸಾರಿದಂಥ ವೇದಾಂತ ಸಾರ, ಅಧ್ಯಾತ್ಮ ಸಾರ, ತತ್ವಜ್ಞಾನದ ಸಾರ. ಈ ತತ್ವಜ್ಞಾನದ ಆಧಾರದ ಮೇಲೇ ಈ ಜಗತ್ತಿನೊಳಗೆ ಎಷ್ಟೋ ಧರ್ಮಗಳು ಉದಯ ಆಗ್ಯಾವ. ಎಲ್ಲ ಧರ್ಮಗಳ ಸಾರ ಒಂದೇ ಇದ್ದರೂ ಕೂಡ ನಾವು ಅದನ್ನು ಗಣನೆಗೆ ತೆಗೆದುಕೊಳ್ಳೋದನ್ನ ಭೇದ ಭಾವ, ಭಿನ್ನ ಭಾವ, ನಂದು ನಿಂದು ಅಂತ ತಿಳ್ಕೊಂಡು ಈ ಒಂದು ಪರಿಕಲ್ಪನೆಯೊಳಗೆ ಮಾನವ ಮುಳುಗಿ ಹೋಗ್ಯಾನ. ಅದನ್ನು ಇವತ್ತೇನಾದರೂ ಸಿದ್ಧ ಮಾಡಬೇಕಾಗಿತ್ತಂದ್ರೆ, ತನ್ನ ಸ್ವರೂಪವನ್ನು ತಿಳ್ಕೋಬೇಕಾಗಿತ್ತಂದ್ರೆ, ಆತ್ಮನ ಬಗ್ಗೆ ಅರಿವು ಮೂಡಬೇಕಾಗಿತ್ತಂದ್ರೆ ಮಾಡಬೇಕಾದ್ದೇನು ಅಂತ ಕೇಳಿದ್ರೆ ಏನೇನೂ ಮಾಡಬೇಕಾದ್ದಿಲ್ಲ. ಆತ್ಮ ತನ್ನೊಳಗದ, ಆತ್ಮವೇ ತಾನಾಗಿದ್ದಾನೆ. ತಾನೇ ಆತ್ಮನಿದ್ದುಕೊಂಡು ಆತ್ಮನನ್ನು ಸಂಶೋಧಿಸೋದ್ರೊಳಗ, ನೋಡುವುದ್ರೊಳಗ, ಕೇಳೋದ್ರೊಳಗ ಯಾಕೆ ವ್ಯರ್ಥ ಸಮಯ ಕಳೀಬೇಕು? ಅದಕ್ಕೇನು ಬಹಳ ಸುಲಭವಾಗಿ ಸಮರ್ಥ ರಾಮದಾಸ್ ಹೇಳ್ತಾರೆ, ಓಳ್ಕಾರ್ಯ ವಸ್ತು ಸಾಂಡಾರ್ಯ ಕಲ್ಪನಾ ಅಂತ. ವಸ್ತುವನ್ನು ತಿಳ್ಕೋಬೇಕು, ಕಲ್ಪನೆಯನ್ನು ಬಿಡಬೇಕು. ವಸ್ತು ಯಾವುದು? ತನ್ನ ಆತ್ಮವೇ ವಸ್ತು. ಆತ್ಮ ಹೇಗಿದೆ? ಆತ್ಮ ನಿರ್ಗುಣ, ನಿರಾಕಾರ, ನಿರವಯವ, ನಿರಾಲಂಬ, ಅಜ್ಞೇಯ, ಅವ್ಯಕ್ತ. ಅಂಥ ಆತ್ಮನಿಗೆ ಆಕಾರ ಇಲ್ಲ, ರೂಪಿಲ್ಲ, ಗುಣ ಇಲ್ಲ, ಯಾವ ಲಕ್ಷಣಗಳು ಇಲ್ಲ. ಅದು ಇದ್ದದ್ದು ಸತ್ಯ. ಇದಕ್ಕನ ಬ್ರಹ್ಮ ಅಂತಾರೆ, ದೇವರಂತಾರೆ, ಪರಮಾತ್ಮ ಅಂತಾರೆ. ಆಮೇಲೆ ಕಲ್ಪನಾ ಬಿಡಬೇಕು ಅಂತೇನು ಹೇಳ್ತಾರೆ. ಕಲ್ಪನಾ ಎಲ್ಲಿ ಉದಯ ಆಕತಿ? ಆ ಪರಮಾತ್ಮನಲ್ಲಿ ಕಲ್ಪಿತ ಭಾವ ಬಂದ ಕೂಡ್ಲೇನ ನಾವೊಬ್ಬ ಅದನಿ ಭಾಳ ಆಗ್ಬೇಕಂತ ಏಕೋಹಂ ಬಹುಸಾಮ್ಯ. ಈ ಸಂಕಲ್ಪದಿಂದ ಅನಂತ ಸೃಷ್ಟಿ ನಿರ್ಮಾಣ ಆಗೈತಿ ಅಂತ ಶಾಸ್ತ್ರಕಾರರು ವಿವರವಾಗಿ ಹೇಳ್ತಾರೆ. ಪರಮಾತ್ಮನಲ್ಲಿ ಸಂಕಲ್ಪ ಇದ್ದಾಗ ಮೂಲ ಮಾಯ ಪ್ರಕಟ ಆಕೈತಂತ. ಆ ಮೂಲ ಮಾಯದೊಳಗ ಆತ್ಮ ಮತ್ತು ಅನಾತ್ಮ ಇರ್ತದಂತ. ಆ ಅನಾತ್ಮನೊಳಗ ಗುಣಮಾಯ ಪ್ರಕಟ ಆಕೈತಂತ. ಆ ಗುಣಮಾಯ ಅಂತಂದ್ರ ಸತ್ವ, ರಜ, ತಮೋ, ಈ ಮೂರು ಗುಣಗಳು. ಈ ತಮೋ ಗುಣದೊಳಗ ಆಕಾಶ ಪ್ರಕಟ ಆಕೈತಂತ. ಆಕಾಶದೊಳಗ ಗಾಳಿ, ಗಾಳಿಯೊಳಗ ಬೆಂಕಿ, ಬೆಂಕಿಯೊಳಗ ನೀರು, ನೀರಿನೊಳಗ ಪೃಥ್ವಿ. ಇವು ಪಂಚಮಹಾಭೂತಗಳು. ನಾವೆಲ್ಲ ನಮ್ಮ ಮೂಲ ವಸ್ತುಗಳಂತೇನು ಕರಿತೀವಿ, ಅವೇ ಇರುವು ಪಂಚಮಹಾಭೂತಗಳನ್ನು ಅಧ್ಯಾತ್ಮದೊಳಗೆ, ತತ್ವಜ್ಞಾನದೊಳಗೆ ವಿವರಿಸಿದ್ದಾರೆ. ಹಂಗಂದ ಮೇಲೆ ಈ ಪಂಚಮಹಾಭೂತಗಳು ಸಂಯೋಗಗೊಂಡರೆ ಏನೇನು ತಯಾರಾಕತಿ ಅಂತ ಕೇಳಿದ್ರೆ, ಅವು ಐದು ಪಂಚಮಹಾಭೂತಗಳ ಸಂಯೋಗಗೊಂಡಾಗ ಅಲ್ಲೇ ಒಂದು ಜೀವಕಣ ನಿರ್ಮಾಣ ಆಕತಿ. ಶಾಸ್ತ್ರೀಯವಾಗಿ ಆಗಲಿ ವೈಜ್ಞಾನಿಕವಾಗಿ ಆಗಲಿ ಅಮೀಬಾ ಅಂತಕ್ಕಂಥ ಒಂದು ಏಕಕಣ ಜೀವಿ. ಅಮೀಬಾನಿಂದ ವಿಕಾಸವಾಗ್ತಾ ಮಾನವನವರೆಗೆ 84 ಲಕ್ಷ ಜೀವ ಯೋನಿಯೊಳಗೆ ಜನ್ಮ ತಳೆಯುವಂಥ ಅನಂತ ಜೀವರಾಶಿಗಳು ಉತ್ಪನ್ನ ಆದವು ಅಂತ ಹೇಳಿ ಕರೀತಾರೆ. ಅದರೊಳಗನ ಕೊನೆಯ ಜನ್ಮ ಇದು ಮಾನವ ಜನ್ಮ. ಈ ಮಾನವ ಜನ್ಮ ಅಂದ್ರೆ ಅರಿವುಳ್ಳಂಥ ಜನ್ಮ. ಎಲ್ಲ ಪ್ರಾಣಿಗಳು, ಎಲ್ಲ ಕ್ರಿಮಿಕೀಟಕ, ದನಕರ, ಪಶು ಪಕ್ಷಿ, ಜಲಚರ, ಭೂಚರ, ಕೇಚರ, ಹೀಗೆ ಮಾನವ ಹಿಡ್ಕೊಂಡು ಇಷ್ಟೆಲ್ಲ ಅನಂತ ಸೃಷ್ಟಿ ನಮ್ಮ ಎದುರಿಗೆ ಹ್ಯಾಕೆ ಕಾಣಿಸ್ತದೆ ಅಂದ್ರೆ ವಿವಿಧ ರೂಪದೊಳಗೆ ಕಾಣಿಸ್ತದ, ಗೋಚರ ಆಗ್ತದ. ಇಂಥ ಗೋಚರ ಆಗುವಂಥ ಸೃಷ್ಟಿ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅದು ಆತ್ಮನಿಂದ, ಪರಮಾತ್ಮನಿಂದ, ಬ್ರಹ್ಮನಿಂದ ಅಂತ ಹೇಳಿ ನಿರ್ಣಯಕ್ಕೆ ಬರ್ತಾರೆ. ಅಂಥ ಪರಬ್ರಹ್ಮ ಈ ಅನಂತ ಸೃಷ್ಟಿಯನ್ನು ನಿರ್ಮಾಣ ಮಾಡಿ, ಅನಂತ ಜೀವರಾಶಿಗಳ ನಿರ್ಮಾಣ ಮಾಡಿ, ಅವ ಇವನ್ನು ಬಿಟ್ಟು ಎಲ್ಲಿಯಾದರೂ ಹೋಗಿ ಕುಂತಾನೇನು? ಇಲ್ಲ. ಅವ ಏನು ಮಾಡಿದ ಅಂತಂದ್ರೆ, ಪ್ರತಿಯೊಂದು ಜೀವಿಯ ಶರೀರಗಳು ಬೇರೆ ಬೇರೆ ಇದ್ರೂ ಕೂಡ ಪ್ರತಿಯೊಂದು ಜೀವಿಯ ಶರೀರದೊಳಗೆ ತಾನೇ ಕಾರಣಕರ್ತೃವಾಗಿ, ಭೋಕ್ತೃವಾಗಿ, ಸಾಕ್ಷಿಯಾಗಿ, ಸರ್ವಂತರ್ಯಾಮಿಯಾಗಿ, ಸರ್ವವ್ಯಾಪಕಾಗಿ ತನ್ನ ಲೀಲೆಯೊಳಗೆ ತಾ ತೊಡಗಿಬಿಟ್ಟ.